Hi friends, welcome to my Mourya and family YouTube channel. ನೀವು ನೋಡ್ತಿರೋ ಗಿಡಕ್ಕೆ ಕೆಸರೆ ದಂಟಿನ ಗಿಡ ಅಂತ ಕರಿತೀವಿ. ಇದು ನಮ್ಮ ಆಂಟಿಯವ್ರ ತೋಟದಲ್ಲಿ ಬಿಟ್ಟಿತ್ತು. ನಮ್ಮ ಆಂಟಿ ಇವತ್ತು ಕೆಸರೆ ದಂಟು ಮತ್ತು ಕೆಸರೆ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಮಾಡಿದರು. ಹೇಗೆ ಮಾಡಿದ್ರು ನೋಡ್ಕೊಂಡು ಬರೋಣ ಬನ್ನಿ. ಕೆಸರೆ ದಂಟು ಮತ್ತು ಕೆಸರೆ ಎಲೆ ಎರಡನ್ನೂ ಕಿತ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಮತ್ತು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಥರ ಗಂಟುಗಳನ್ನ ಕಟ್ಕೊತಿದ್ದೀವಿ ನಾವು. ಸೊಪ್ಪನ್ನು ಹೆಚ್ಚಿ ಕೂಡ ಹಾಕ್ಬೋದು, ಆದರೆ ನಾವು ಈ ಥರ ಗಂಟು ಕಟ್ಕೊಂಡು ಮಾಡ್ತೀವಿ. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಗಂಟು ಕಟ್ಕೊಂಡು ಮಾಡೋದು. ನೋಡಿ ಯಾವ ಥರ ಗಂಟು ಕಟ್ಟಿದ್ದೀವಿ ಅಂತ. ಇದ್ರ ಜೊತೆಗೆ ಕೆಸರೆ ದಂಟು ಇದು. ಇದನ್ನು ಚೆನ್ನಾಗಿ ನಾರೆಲ್ಲ ತೆಗಿಬೇಕು, ಸಿಪ್ಪೆ ಎಲ್ಲ ತೆಗೆದು ತೊಳೆದು ಇದನ್ನು ಕಟ್ ಮಾಡಿ ಇಟ್ಕೊಬೇಕು. ಕಟ್ ಮಾಡಿದಾದ್ಮೇಲೆ ಸಾಂಬಾರು ಮಸಾಲೆ ಏನೇನು ರೆಡಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಜೀರಿಗೆ ಇಷ್ಟೊಂದು ಫಸ್ಟ್ ಹಾಕಿ ಪುಡಿ ಮಾಡ್ಕೋಬೇಕು. ಇದಾದಮೇಲೆ ಈರುಳ್ಳಿ, ಟೊಮೆಟೊ ಮತ್ತು ಇದ್ರ ಜೊತೆಗೆ ಹುಣಸೆಹಣ್ಣು. ಹುಳಿ ಜಾಸ್ತಿ ಬಿಟ್ಟರೆ ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಮನೇಲೇ ಮಾಡಿರೋ ಸಾಂಬಾರು ಪೌಡರು ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಿದ್ದಾದಮೇಲೆ ಸ್ಟವ್ ಅಂಟಿಸ್ಕೊಂಡು ಅದ್ರ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾಯ್ದ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಮತ್ತು ಜಜ್ಕೊಂಡು ಬೆಳ್ಳುಳ್ಳಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಟೇಸ್ಟ್ ಎರಡೂ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕರಿಬೇವು ಮತ್ತು ಮೊದಲೇ ಕಡಲೆಕಾಳನ್ನ ಒಂದು ಎರಡರಿಂದ ಮೂರು ಅವರ್ ನೆನೆಸಿಟ್ಕೊಂಡಿದ್ವಿ. ಆ ಕಡಲೆಕಾಳು ಹಾಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ನಾವು ಕಟ್ಕೊಂಡಿರೋ ಕೆಸರೆ ದಂಟು ಮತ್ತು ಕೆಸರೆ ದಂಟಿನ ಸೊಪ್ಪು ಎರಡನ್ನೂ ಹಾಕ್ಕೊಳ್ಬೇಕು. ಹಾಕೋದ್ರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ರುಬ್ಕೊಂಡಿರೋ ಮಸಾಲೆನ ಹಾಕೋಬೇಕು. ಮಸಾಲೆನ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಬಾಡಿಸ್ಕೋಬೇಕು. ನೋಡಿ, ಮಸಾಲೆ ಬೇಯ್ತಿದ್ದಂಗೆ ನಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ಕೊಂಡು ಮತ್ತು ಸಾಂಬಾರು ಯಾವ ರೀತಿ ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ನೋಡ್ಕೊಂಡು ಹಾಕೋಬೇಕು. ನೀರು ನಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಹಾಕ್ಕೊಂಡು ಒಂದೆರಡು ರೌಂಡ್ ಮತ್ತೆ ತಿರುಗಿಸ್ಬಿಟ್ಟು ಒಂದೆರಡರಿಂದ ಮೂರು ವಿಷಲ್ ಕೂಗಕ್ಕೆ ಇಡಬೇಕು. ನೋಡಿ, ವಿಷಲ್ ಆಯಿತು. ನಾನು ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ ಸಾಂಬಾರು. ನೋಡಿ, ಇವಾಗ ಕುಕ್ಕರ್ ಆರಿದೆ, ಓಪನ್ ಮಾಡ್ತಿದ್ದೀನಿ ನೋಡಿ. ನೋಡಿ, ಸಾಂಬಾರು ಈ ಥರ ಬಂದಿರುತ್ತೆ. ನಾವು ಜಾಸ್ತಿ ಗಟ್ಟಿಗೂ ಮಾಡಿಲ್ಲ, ಜಾಸ್ತಿ ತೆಳ್ಳಗೂ ಮಾಡಿಲ್ಲ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನೋ ಜೊತೆ ಇದು ಬಿಸಿ ಬಿಸಿ ಕೆಸರೆ ದಂಟು ಮತ್ತು ಕೆಸರೆ ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಗಿಡ ಜಾಸ್ತಿ ಮಳೆಗಾಲದಲ್ಲೇ ಸಿಗುತ್ತೆ. ಇದು ಸೀಸನ್ ಆಗಿರೋದ್ರಿಂದ ವರ್ಷಕ್ಕೊಂದ್ಸಲ ಆದರೂ ತಿನ್ನಬೇಕು ಫ್ರೆಂಡ್ಸ್ ಈ ಥರ ಸಾಂಬಾರುಗಳನ್ನ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.